ದಯವಿಟ್ಟು ಶಾಸಕರು ಆದಷ್ಟು ಬೇಗ ಒಂದು ಸಭೆನ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಇಲ್ಲ ಅಂದ್ರೆ ನಾವು ಮತ್ತೆ ಇನ್ನೊಂದು ವಾರದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತ ಅನ್ಕೊಂಡಿದೀವಿ. ದೊಡ್ಡಬಳ್ಳಾಪುರದಲ್ಲಿ ಅನೇಕ ನೇಕಾರ ಸಂಘಗಳು ಮತ್ತೆ ನೇಕಾರ ಸಮಿತಿಗಳಿದಾವೆ. ಆದ್ರೆ ಕೂಲಿ ನೇಕಾರರ ಪರವಾಗಿ ಒಂದು ಸಮಿತಿ ಮತ್ತು ಸಂಘದ ಅವಶ್ಯಕತೆ ಇತ್ತು. ಆ ಒಂದು ಅವ ಅವಶ್ಯಕತೆಯನ್ನ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ನಾವೆಲ್ಲ ಏನು ಕೂಲಿ ನೇಕಾರ ಕಾರ್ಮಿಕರಿದ್ದೀವಿ, ನಾವೆಲ್ಲ ಸೇರಿ ಕೂಲಿ ನೇಕಾರ ಕಾರ್ಮಿಕರ ಹಿತರಕ್ಷಣಾ ಸಮಿತಿ ಅಂತ ಮಾಡಿಕೊಂಡು ಇವತ್ತು ಕಚೇರಿಯನ್ನ ಉದ್ಘಾಟನೆ ಮಾಡಿದೀವಿ, ಪೂಜೆ ಕೂಡ ಮಾಡಿದೀವಿ. ನಮ್ಮ ಸಮಿತಿಯ ಉದ್ದೇಶ ಇಷ್ಟೇ, ಕೂಲಿ ನೇಕಾರರು ಏನಿದ್ದಾರೆ ಅವ್ರಿಗೆ ಸರ್ಕಾರದ ಸೌಲಭ್ಯಗಳನ್ನ ತಲುಪಿಸ್ಬೇಕು. ಅಂದ್ರೆ ವಸತಿ ಇರ್ಬೋದು, ಬ್ಯಾಂಕ್ ಸಾಲ ಇರ್ಬೋದು, ಮತ್ತೆ ಅಪಘಾತ ಆದಾಗ ಅನೇಕ ಸೌಲಭ್ಯಗಳಿದ್ದಾವೆ. ಸರ್ಕಾರದ ಸೌಲಭ್ಯಗಳು ಏನೇನಿದೆಯೋ ಅದನ್ನ ತಲುಪಿಸುವಂತ ದೊಡ್ಡ ಜವಾಬ್ದಾರಿಯನ್ನು ನಾವು ತಗೊಂತಾ ಇದ್ದೀವಿ. ಅದ್ರ ಜೊತೆಗೆ ಈಗಾಗಲೇ ಕೂಲಿಗಳು ಕಡಿಮೆ ಮಾಡ್ತಾ ಇದ್ದಾರೆ ಮಾಲೀಕರು. ಕೋವಿಡ್ ಟೈಮಿಂದ ಕೂಲಿ ಕಡಿಮೆ ಆಗಿದೆ, ಇದುವರೆಗೂ ನಮಗೆ ಕೂಲಿ ಕೊಟ್ಟಿಲ್ಲ. ನವೆಂಬರ್ ಮೂರನೇ ತಾರೀಕು ಎಲ್ಲಾ ಕೂಲಿ ನೇಕಾರ ಕಾರ್ಮಿಕರು ಸೇರಿ ಒಂದು ಪ್ರತಿಭಟನೆ ಮಾಡಿದ್ವಿ, ಅಂದ್ರೆ ಸಭೆ ಆಯೋಜನೆ ಮಾಡಿದ್ವಿ ಶಾಸಕರ ಸಮ್ಮುಖದಲ್ಲಿ. ಅವರು ಕೂಡ ನಮ್ಮ ಜೊತೆಗಿದ್ರು. ಅವತ್ತು ಹೇಳಿದ್ರು, ಮಾಲೀಕರು ಮತ್ತು ಕಾರ್ಮಿಕರ ಒಂದು ಸಭೆ ಆಯೋಜನೆ ಮಾಡ್ತೀವಿ, ಅಲ್ಲಿ ಒಂದು ಸಮಸ್ಯೆಯನ್ನ ಬಗೆಹರಿಸೋಣ ಅಂತ ಹೇಳಿದ್ರು. ಇದುವರೆಗೂ ಶಾಸಕರು ಆ ಒಂದು ಸಭೆ ಮಾಡಿಲ್ಲ, ಮಾಲೀಕರನ್ನ ಕರೆಸಿಲ್ಲ. ನಿಮ್ ಮೂಲಕ ನಾವು ಕೇಳ್ಕೊಳ್ತಾ ಇದೀವಿ, ದಯವಿಟ್ಟು ಶಾಸಕರು ಆದಷ್ಟು ಬೇಗ ಒಂದು ಸಭೆನ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಇಲ್ಲ ಅಂದ್ರೆ ನಾವು ಮತ್ತೆ ಇನ್ನೊಂದು ವಾರದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅದಕ್ಕೆ ಅನೇಕ ಕನ್ನಡ ಪರ ಸಂಘಟನೆಗಳು ಕೈ ಜೋಡಿಸಿದ್ದಾರೆ. ಬಹಳ ಮುಖ್ಯವಾಗಿ ಪತ್ರಕರ್ತರ ಸಂಘದವರು ಹಿರಿಯರು ಈಗಾಗಲೇ ನಮ್ಮ ಜೊತೆಗೆ ಬಂದಿದ್ದಾರೆ. ನಿಮ್ ಜೊತೆ ನಾವಿರ್ತೀವಿ, ತನು ಮನ ಧನ ಸಮೇತ ನಿಮ್ಗೆ ನಾವು ಸಹಾಯ ಮಾಡ್ತೀವಿ, ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಶಾಸಕರು ಆದಷ್ಟು ಬೇಗ ಮಾಲೀಕರು ಮತ್ತು ಕಾರ್ಮಿಕರ ನಡುವಿನ ಸಭೆನ ಮಾಡ್ಬೇಕು ಅಂತ ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದೀವಿ. ಮತ್ತೊಮ್ಮೆ ಈ ಒಂದು ಸಮಿತಿ ಕೂಲಿ ನೇಕಾರ ಕಾರ್ಮಿಕರ ಹಿತರಕ್ಷಣಾ ಹಿತರಕ್ಷಣಾ ಸಮಿತಿ ಇರೋದು ಕೂಲಿ ನೇಕಾರರಿಗೆ ಏನೇನು ಸೌಲಭ್ಯಗಳಿದೆ ಅದನ್ನ ತಲುಪಿಸೋದಕ್ಕೆ ಮಾಡಿದೀವಿ. ಖಂಡಿತ ಯಾರಿಗೇ ಅನ್ಯಾಯ ಆದ್ರೂ ಈ ಒಂದು ಸಮಿತಿಗೆ ಕಚೇರಿಗೆ ಬರ್ಬೋದು. ಅಂದ್ರೆ ನೀವು ಪ್ರಾಮಾಣಿಕವಾಗಿ, ನೀವು ನ್ಯಾಯವಾಗಿದ್ರೆ, ಪ್ರಾಮಾಣಿಕವಾಗಿದ್ರೆ, ನಿಮ್ಗೆ ಅನ್ಯಾಯ ಆಗಿದ್ರೆ ನಿಮ್ಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ, ಕರ್ತವ್ಯವನ್ನ ಖಂಡಿತ ನಮ್ಮ ಸಮಿತಿ ಸಂಘ ಮಾಡುತ್ತೆ. ನಿಮ್ಗೆ ಏನೇ ಅನ್ಯಾಯ ಆಗಿದ್ರು ದಯವಿಟ್ಟು ಇಲ್ಲಿ ಬನ್ನಿ, ನಮ್ಮ ಸಮಿತಿಯಲ್ಲಿ ಸದಸ್ಯರಾಗಿ ಖಂಡಿತ ನಿಮ್ ಜೊತೆ ನಾವಿರ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದೀನಿ. ಧನ್ಯವಾದಗಳು.